ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿ. ನಾವು ಹಾಕೋ ವೀಡಿಯೋಸು ಬೇಗ ನೋಟಿಫಿಕೇಷನ್ ಬರುತ್ತೆ. ನಾವಿವತ್ತು ಈಗ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಡಿನ್ನರ್ ಮಾಡೋಕ್ಕೆ ಹೊರಟಿದ್ದೀವಿ. ಇದು ಶನಿವಾರ ನೈಟು ಲಾಗು ಸ್ನೇಹಿತರೆ. ನಮ್ಮ ಅಕ್ಕನ ಮಗಂದು ಬರ್ತಡೇ ಇತ್ತು ಅವತ್ತು. ಪಾರ್ಟಿ ಕೊಡಿಸ್ತೀನಿ ಬರ್ರಿ ಅಂತ ಹೇಳಿದರು ಡಿನ್ನರು. ಹಾಗಾಗಿ ಪಾರ್ಟಿ ಅಂದರೆ ಏನು ನಾನ್ ವೆಜ್ ಏನಲ್ಲ, ಮಾಮೂಲಿ ಡಾಬಾ ಹೋಟ್ಲಿಗೆ ಕರೆದಿದ್ರು. ಹೋಗಿ ಹೋಗ್ತಾಯಿದ್ದೀವಿ ನಾನು ನನ್ನ ಮಗ ಬೈಕಲ್ಲಿ. ಅವ್ರು ಆಲ್ರೆಡಿ ಹೋಟ್ಲಲ್ಲಿದ್ದರು, ಹಾಗಾಗಿ ಬೇಗನೆ ಹೇಳಿದ್ರು. ನಾವು ಸ್ವಲ್ಪ ಲೇಟ್ ಆಯಿತು ನಮ್ಮದು ಹೋಗೋದು. ಹಾಗಾಗಿ ಮತ್ತೆ ಫೋನ್ ಮಾಡಿದರು, ಬೇಗ ಬೇಗ ರೆಡಿಯಾಗಿ ಹೋಗ್ತಾಯಿದ್ದೀವಿ ಬೈಕಲ್ಲಿ. ನಾವಿವತ್ತು ಹೋಗ್ತಾ ಇರೋದು K S R T C bus stand ಈಗ ಹೊಸ್ದಾಗಾಗಿದೆ, ಅದರ ಆಪೋಸಿಟು ಹೋಗ್ತಾ ಇದ್ದೀವಿ, ಭರತ್ ಹೋಟೆಲ್ ಅಂತ. ನಾವು ಯಾವಾಗಲೂ ಜಾಸ್ತಿ ಅಲ್ಲಿಗೆ ಹೋಗೋದು, ಭರತ್ ಹೋಟ್ಲು. ಚೆನ್ನಾಗಿರುತ್ತೆ ಅಲ್ಲಿ ಊಟ ಎಲ್ಲ, ಸ್ವಲ್ಪ ಕಮ್ಮಿನೂ ಇರುತ್ತೆ ಅಲ್ಲಿ ಸ್ವಲ್ಪ ಎಲ್ಲ. ಹಾಗಾಗಿ ಜಾಸ್ತಿ ಅಲ್ಲೇ ಹೋಗೋದು. ಆಮೇಲೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಬಂದ್ವಿ. ಇದೇ K S R T C bus stand. ಯಾಕೋ ಲೈಟಿಂಗ್ಸ್ ಇದು ಲೈಟಿಂಗ್ಸ್ ಹಾಕಿಲ್ಲ ಅವರು, ಸ್ವಲ್ಪ ಕತ್ತಲಾಗಿದೆ. ಲೈಟಿಂಗ್ಸ್ ಇದ್ದರೂ ಇನ್ನೂ ಚೆನ್ನಾಗಿ ಕಾಣುತ್ತೆ ನಮ್ಮ ಹೊಸ bus stand, K S R T C bus stand ಇದು. ಆಮೇಲೆ ಮಾಲು ಆಗ್ತಾಯಿದೆ ಅದರಲ್ಲಿ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇದೇ ಭರತ್ ಹೋಟೆಲ್ಲು. ಭಾಳ ರಶ್ ಇತ್ತು ಶನಿವಾರ ಭಾನುವಾರ ಅಂತೂ ಭಾಳ ರಶ್. ನೋಡು ಹೊರಗಡೆ ಹೆಂಗೆ ನಿಂತ್ಬಿಟ್ಟಿದ್ದಾರೆ. ನಮ್ಮ ಬ್ರದರು ಆಗಲೇ ಬುಕ್ ಮಾಡಿದ್ರು, ಹಾಗಾಗಿ ಹೋಗಿ ಕೂತ್ಕೊಂಡ್ವಿ ಒಳಗಡೆ. ನೋಡಿ ಇಲ್ಲಿ ಮಾತಾಡ್ತಿದ್ರಲ್ಲ, ಅವನೇ ನಮ್ಮ ಅಕ್ಕನ ಮಗ. ಅವ್ರದ್ದು ಬರ್ತಡೇ ಇತ್ತು, ಅವರೇ ಕರೆದಿದ್ರು ಊಟಕ್ಕೆ. ಇನ್ನು ನಮ್ಮ ಬ್ರದರು ಬಂದಿದ್ದಿಲ್ಲ, ಕಾಯ್ತಾ ಇದ್ವಿ. ಫಿಂಗರ್ ಚಿಪ್ಸು ಹೇಳಿದ್ವಿ, ತಂದು ಕೊಟ್ಟಿದ್ದರು, ತಿಂತಾಯಿದ್ವಿ. ನಮ್ಮ ಅಕ್ಕನೂ ಬಂದಿದ್ದರು, ಮೂರನೇ ಅಕ್ಕ ಊರಿಂದ, ಅವ್ರ ಮಗನೇ ಅಲ್ವಾ ಬರ್ತಡೇ, ಹಾಗಾಗಿ ಅವರು ಊರಿಂದ ಬಂದಿದ್ದರು. ಪಕ್ಕದಲ್ಲಿ ಕೂತಿದ್ದಾರಲ್ಲ ಅವರೇ. ಆ ಕಡೆ ನಮ್ಮ ತಮ್ಮನ ಹೆಂಡ್ತಿ, ನಮ್ಮಮ್ಮ, ನನ್ನ ಅಳಿಯ, ನನ್ನ ಮಗ ಎಲ್ಲ ಕೂತಿದ್ರು. ಫಿಂಗರ್ ಚಿಪ್ಸ್ ತರಿಸ್ಕೊಂಡು ತಿಂತಾ ಇದ್ವಿ ನಮ್ಮ ಬ್ರದರ್ ಬರೋವರೆಗೂ. ಚೆನ್ನಾಗಿದೆ ಹೋಟೆಲ್ಲು, ಅಲ್ಲಿ ಊಟ ಎಲ್ಲ ಇಷ್ಟ ಆಗುತ್ತೆ ನಮಗೆ, ಜಾಸ್ತಿ ಇಲ್ಲಿಗೆ ಬರೋದು. ದಾವಣಗೆರೆಯಲ್ಲಿ ಇರೋರಿಗಾದರೆ ಗೊತ್ತಿರುತ್ತೆ ಭರತ್ ಹೋಟೆಲ್ಲು. ನೋಡಿ ನಮ್ಮ ಬ್ರದರ್ ಬಂದರು, ಅವರು ಯಾವುದೋ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು, ಹಾಗೆ ಸ್ವಲ್ಪ ಲೇಟ್ ಆಗ್ಬಿಡ್ತು. ಬಂದ್ವಿ ನಾವು, ರೋಟಿ, ಪನ್ನೀರ್ ಕರಿ, ದಾಲು, ಟೊಮೆಟೊ ಕರಿ ಎಲ್ಲ ತರಿಸ್ಕೊಂಡಿದ್ವಿ.
ಆಮೇಲೆ fried rice, jeera rice jeera rice ತರಿಸ್ಕೊಂಡಿದ್ವಿ. ಆಮೇಲೆ ಊಟ ಮಾಡಿದ ಮೇಲೆ ಐಸ್ ಕ್ರೀಮಿಗೆ ಬಂದ್ವಿ, ಐಸ್ ಕ್ರೀಮ್ ತಿನ್ನೋಣ ಅಂತ. ನಮ್ಮ ನಳಿಂಗೆ ಐಸ್ ಕ್ರೀಮ್ ಇರಲೇಬೇಕು. ನನ್ನ ಅಳಿಯಂಗೆ ಐಸ್ ಕ್ರೀಮ್ ಇಲ್ದಲೇ ಸರಿ ಹೋಗಲ್ಲ, ಐಸ್ ಕ್ರೀಮ್ ಬೇಕು ಅಂತ ಅಳಕತ್ತಿದ್ರು. ಅದಕ್ಕೆ ಐಸ್ ಕ್ರೀಮ್ ಪಾರ್ಲರಿಗೆ ಕರ್ಕೊಂಬಂದರು. ನೋಡಿ, ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ. ಇದೇ ಐಸ್ ಕ್ರೀಮ್ ಪಾರ್ಲರು. ಇದು ಅಲ್ಲಿ ಬರಲ್ಲ, ಇದು ಸ್ವಲ್ಪ ಈ ಕಡೆ ಅವ್ರ ಮನೆ ಹತ್ರ ಬರುತ್ತೆ. ನಮ್ಮಮ್ಮರ ಮನೆ ಹತ್ರ ಹೊಸ್ದಾಗಿ ಮಾಡಿದ್ದಾರೆ, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಕರ್ಕೊಂಬಂದರು. ನಾವು ಒಳಗಡೆ ಬಂದ್ವಿ. ನಾವು ಬೈಕಲ್ಲಿ ಬಂದ್ವಲ್ಲ, ಹಾಗಾಗಿ ಬೇಗ ಬಂದ್ವಿ. ನಮ್ಮಮ್ಮರೇನು ಬಂದಿದ್ದಿಲ್ಲ, ಅವರು ಅವರು ಕಾರಲ್ಲಿ ಬರ್ತಾರೆ, ಹಾಗಾಗಿ ಕಾಯ್ತಾ ಇದ್ವಿ ಬಂದು ಬೇಗನೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಹೊಸ್ದಾಗಿ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ಬಂದರು. ನೋಡಿ, ನಮ್ಮ ಅಕ್ಕ ಪಕ್ಕದಲ್ಲಿ ಕೂತಿದ್ದಾರೆ. ಆಮೇಲೆ ಎಲ್ಲ ಯಾವುದ್ಯಾವುದು ಫ್ಲೇವರ್ ಬೇಕು ಅಂತ ಹೇಳಿದ್ವಿ. ನಾನು ಚಾಕ್ಲೇಟ್ ಹೇಳಿದ್ದೆ, ನಮ್ಮ ಅಕ್ಕ ಮ್ಯಾಂಗೋ ಹೇಳಿದರು. ಆಮೇಲೆ ನಮ್ಮ ಅಕ್ಕ, ನಮ್ಮ ತಮ್ಮನ ಹೆಂಡ್ತಿ ಪಿಸ್ತಾ ಹೇಳಿದರು, ನನ್ನ ಮಗ ಮ್ಯಾಂಗೋ ತೊಗೊಂಡಿದ್ರು. ಹಾಗಾಗಿ ಎಲ್ಲ ಆರ್ಡ್ರ್ ಮಾಡಿದ್ವಿ, ತಂದು ಕೊಟ್ಟರು. ನೋಡಿ, ನಮ್ಮಮ್ಮನೂ ಇದೆ, ನಮ್ಮ ತಮ್ಮನ ಹೆಂಡ್ತಿ ಪಕ್ಕದಲ್ಲಿದ್ದಾರೆ. ಚೆನ್ನಾಗಿತ್ತು ಐಸ್ ಕ್ರೀಮ್ ಎಲ್ಲ ಚೆನ್ನಾಗಿತ್ತು. ನಾನು ಚಾಕ್ಲೇಟ್ ತೊಗೊಂಡಿದ್ದೆ, ಬಟ್ ಚೆನ್ನಾಗಿರಲಿಲ್ಲ, ಯಾಕೋ ಒಂಥರ ಅನ್ನಿಸ್ತು. ಹಾಗಾಗಿ ಬೇರೆ ಐಸ್ ಕ್ರೀಮ್ ತೊಗೊಂಡ್ವಿ. ಇದೆ ನೋಡಿ, ಮ್ಯಾಂಗೋ ಪಿಸ್ತಾ ಚಾಕ್ಲೇಟ್ ಐಸ್ ಕ್ರೀಮು. ನನ್ನ ಮಗನೂ ತಿಂತಾ ಇದ್ದಾರೆ. ಅವರು ಪಿಸ್ತಾ ಮ್ಯಾಂಗೋ ಏನೋ ತೊಗೊಂಡಿದ್ರು, ತಿಂತಾಯಿದ್ರು. ನಮ್ಮ ಬ್ರದರು ಬರಲಿಲ್ಲ. ನಮ್ಮ ಬ್ರದರ್ ಕೆಲಸ ಐತೆ, ನೀವೇ ಹೋಗ್ರಿ ಅಂತ ಹೇಳಿದರು. ನೋಡಿ, ನನ್ನ ಅಳಿಯ ನನ್ನ ವೀಡಿಯೋ ಮಾಡಬೇಡ ಅಂತ ಅಲ್ಲೋಗಿ ಕೂತ್ಕೊಂಡ್ರು. ನಾನು ನಿಂದು ವೀಡಿಯೋ ಮಾಡಲ್ಲ ಬಿಡಪ್ಪ ಅಂತ ಹೇಳಿದೆ, ಅಲ್ಲೋಗಿ ಕೂತ್ಕೊಂಡ್ರು. ಆಮೇಲೆ ಯಾರಿಗೆಲ್ಲ ಐಸ್ ಕ್ರೀಮ್ ಇಷ್ಟ, ಯಾವ ಫ್ಲೇವರ್ ಇಷ್ಟ ಸ್ನೇಹಿತರೆ? ನನಗೂ ಐಸ್ ಕ್ರೀಮ್ ತುಂಬ ಇಷ್ಟ. ಯಾಕಂದರೆ ಈ ಥರ ಐಸ್ ಕ್ರೀಮ್ ತಿನ್ನೋಂಗಾಗಲ್ಲ ನನಗೆ. ನನಗೆ ಕೋ ಇದು ಕೋನ್ ಐಸು, ಆಮೇಲೆ ಇಂಥ ಐಸು ತಿನ್ನೋಂಗಾಗುತ್ತೆ. ನೋಡಿ, ಅದು ಚಾಕ್ಲೇಟ್ ಚೆನ್ನಾಗಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೆ ನಾನು. ಅವು ಬೇರೆವೆಲ್ಲ ಚೆನ್ನಾಗಿದ್ವು, ಅವನ್ನ ತಿಂದೆ ನಾನು. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ನೋಡಿ, ನನ್ನ ಅಳಿಯ ಐಸ್ ಕ್ರೀಮ್ ತಿಂತಿದ್ದಾನೆ. ಯಾರಿಗೂ ಕೊಡೋಂಗಿಲ್ಲ, ಅವನೊಬ್ಬನಿಗೆ ಮೂರು ಹಾಕ್ಸ್ಕೊಂಬಂದಿದ್ದ. ಯಾರು ಮುಟ್ಟೋಕ್ಕೂ ಇದನ್ನು ಮಾಡ್ತಿದ್ದ, ಅಳ್ತಿದ್ದ. ಸಣ್ಣ ಮಕ್ಕಳಿಗೆ ಐಸ್ ಕ್ರೀಮು ಚಾಕ್ಲೇಟ್ ಅಂದರೆ ಎಷ್ಟಿಷ್ಟ ಅಲ್ವಾ ಸ್ನೇಹಿತರೆ? ಮಕ್ಕಳಿಗೆ ಹಂಗೆ ಅಲ್ವಾ? ನೋಡಿ, ಎರಡೆರಡು ಹಿಡ್ಕೊಂಡಿದ್ದಾನೆ. ನಮ್ಮವೆಲ್ಲ ಇಸ್ಕೊಂಡ್ಬಿಟ್ಟಿದ್ದ, ಕೊಡಿ ಕೊಡಿ ಅಂತ.
ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಟೈಮ್ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ನಾವು ನಮ್ಮ ಮನೆಗೆ ಹೊರಟ್ವಿ. ಅವರು ಮನೆಗೆ ಹೋದರು. ನಮ್ಮ ಅಕ್ಕ ಊರಿಗೆ ಹೋಗ್ತೀವಿ ಅಂತಂದು ಹೋದರು. ಆಮೇಲೆ ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ಲಾಗಲ್ಲಿ ಸ್ನೇಹಿತರೆ. ಧನ್ಯವಾದಗಳು.